ಚಿಕ್ಕವರಿಗೆ ಹಾಯ್, ಹಲೋ, ದೊಡ್ಡವರಿಗೆ ನಮಸ್ಕಾರ. Welcome back to Limitless Art seven guys. ಇವತ್ತಿನ ಒಂದು ಹಾರರ್ ಸ್ಟೋರಿಯಲ್ಲಿ ನಾನು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಥಂಬ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಹಾ ಗಾಯ್ಸ್, ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಪ್ರೇಮಾನಂದಿಜಿ ಮಹಾರಾಜರು ಮತ್ತು yo swamiji ಅವರೊಂದಿಗೆ ಆಗಿರ್ತಕ್ಕಂಥ ಹಾರರ್ ಇನ್ಸಿಡೆಂಟ್ಗಳನ್ನು. ಇವರು ತಮ್ಮ ವಿಡಿಯೋದಲ್ಲಿ ಈ ಒಂದು ಇನ್ಸಿಡೆಂಟ್ಗಳನ್ನು ಹೇಳಿಕೊಂಡಿದ್ದಾರೆ. ಸೊ ಅದನ್ನೇ ನಾನಿಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಆ್ಯಂಡ್ ಇವರ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಇವರು ಯಾರು, ಏನು, ಎಷ್ಟು ಫೇಮಸ್ ಅಂತ. ಅಕಸ್ಮಾತ್ ನಿಮಗೆ ಯಾರಿಗಾದರೂ ಇವರ ಬಗ್ಗೆ ಗೊತ್ತಿಲ್ಲ ಅಂದರೆ ಜಸ್ಟ್ ಯೂಟ್ಯೂಬ್ನಲ್ಲಿ ಇವರ ನೇಮ್ನ ಟೈಪ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇವರು ಎಷ್ಟು ಫೇಮಸ್ ಇರೋ ವ್ಯಕ್ತಿಗಳು, ಸಾರಿ ಮಹಾರಾಜರು, ಸ್ವಾಮೀಜಿ ಅಂತ. ಸೊ ಗಾಯ್ಸ್, ಹಾಗಾಗಿ ಇವರ ಪರಿಚಯವನ್ನು ನೀಡದೆ ಡೈರೆಕ್ಟ್ ನಾವು ಸ್ಟೋರಿಗೆ ಜಂಪ್ ಇನ್ ಆಗೋಣ. ಒಂದು ದಿನ ಪ್ರೇಮಾನಂದೀಜಿ ಮಹಾರಾಜರು ವೃಂದಾವನದಿಂದ ಕಾಶಿಗೆ ಬಂದು ನೆಲೆಸ್ತಾರೆ ಒಂದು ಸಾಧನೆಯ ಸಲುವಾಗಿ. ಸೊ ಈ ತರಹದ ಸ್ವಾಮೀಜಿಗಳು, ಮಹಾತ್ಮರು ಆವಾಗವಾಗ ಕಾಶಿಗೆ ವಿಸಿಟ್ ಕೊಡ್ತಿರ್ತಾರೆ. ಸೊ ಇವರು ಕಾಶಿಗೆ ವಿಸಿಟ್ ಕೊಟ್ಟು ಅಲ್ಲಿ ಒಂದು ಆಶ್ರಮದಲ್ಲಿ ವಾಸವಾಗಿರ್ತಾರೆ. ಆ್ಯಂಡ್ ಆ ಆಶ್ರಮ ಗಂಗಾ ನದಿಯ ತಟದಲ್ಲಿ ಇರುತ್ತದೆ. ಸೊ ಇವರು ರಾತ್ರಿ ತಮ್ಮ ಒಂದು ಭೋಜನ ಮುಗಿದ ನಂತರ ವಿಶ್ರಾಂತಿಗೆ ಅಂತ ತಮ್ಮ ಆಸನವನ್ನು ತಗೊಂಡು ಅದೇ ಒಂದು ಆಶ್ರಮದ ಹಿಂದ್ಗಡೆ ಹಳೆಯ ಪಾಳು ಬಿದ್ದ ಆಶ್ರಮವಿರುತ್ತದೆ ಈ ಒಂದು ಗಂಗಾ ನದಿಗೆ ಹತ್ಕೊಂಡು. ಸೊ ಇವರು ಅಲ್ಲಿಗೆ ವಿಶ್ರಾಂತಿ ಮಾಡಲು ತಮ್ಮ ಒಂದು ಆಸನಗಳನ್ನು ತಗೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು ಇವರಿಗೆ ತಡಿತಾರೆ, ಅಡ್ಡಗಡ್ತಾರೆ. ಸ್ವಾಮೀಜಿ ಮಹಾರಾಜರೇ, ಇಲ್ಲಿ ದೆವ್ವಭೂತಗಳ ಕಾಟವಿದೆ, ಸೊ ನೀವು ನಿಮ್ಮ ಆಸನವನ್ನ ಅಲ್ಲಿಗೆ ತಗೊಂಡು ಹೋಗೋ ಬದಲು ನಮ್ಮ ಹತ್ರನೇ ಬನ್ನಿ ಅಂತ ಹೇಳ್ತಾರೆ. ಬಟ್ ಈ ಸ್ವಾಮೀಜಿ ಕೇಳೋದಿಲ್ಲ. ಅಂದರೆ ಪ್ರೇಮಾನಂದಿ ಮಹಾರಾಜರು ತುಂಬ ಒಂದು ಜಿದ್ದಿ ಸ್ವಭಾವವನ್ನು ಹೊಂದಿರ್ತಾರೆ, ಅಂದರೆ ತುಂಬ ಮೊಂಡು ಸ್ವಭಾವವನ್ನು ಹೊಂದಿರ್ತಾರೆ. ಯಾರಾದರೂ ಅಲ್ಲಿಗೆ ಹೋಗಬೇಡ ಅಂತ ಅಂದರೆ ಇವರು ಟೆಸ್ಟ್ ಮಾಡೋಕೆ ಅಂತ ಅಲ್ಲಿಗೆ ಹೋಗ್ತಿರ್ತಾರೆ. ಸೊ ಇವರ ಪ್ರಕಾರ ಏನಂದರೆ, ಎಲ್ಲಿಯವರೆಗೆ ಇವರಿಗೆ ಸ್ವಂತ ಅನುಭವ ಆಗುವುದಿಲ್ಲವೋ ಅಲ್ಲಿಯವರೆಗೆ ನಾನು ಇದನ್ನೆಲ್ಲ ನಂಬೋದಿಲ್ಲ ಅನ್ನೋ ಥರ ಇವ್ರದ್ದಿರುತ್ತೆ ಮನಸ್ಥಿತಿ. ಸೊ ಆಯಿತು ಅಂತ ಇವರು ಸುಮಾರು ಒಂಬತ್ತು ಗಂಟೆಗೆ ಅಲ್ಲಿಂದ ಹೋಗ್ತಾರೆ. ಹೋಗಿ ಆ ಒಂದು ಗಂಗಾ ನದಿಯ ದಡದಲ್ಲಿ ತಮ್ಮ ಆಸನವನ್ನು ಹಾಕಿ ಮಲಗ್ತಾರೆ. ಇವ್ರ ಹತ್ರ ಒಂದು ಟಾರ್ಚ್ ಇದೆ ಆ್ಯಂಡ್ ಒಂದು ಕೈ ಗಡಿಯಾರ ಇದೆ. ಟಿಕ್ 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 ಅಂತ ಓಡುತ್ತೆ ನೋಡಿ, ಹಳೆಯ ಸ್ಟೈಲ್ದು. ಸೊ ಅದಿದೆ. ಇವರು ಹೀಗೆ ಅಲ್ಲಿ ಮಲಗ್ತಾರೆ. ಮಲಗಿದಾಗ ಗಾಯ್ಸ್ ಹೇಳ್ತೀನಿ, ತುಂಬ ಕತ್ಲೆ, ನೀರು ಝುಳು ಝುಳು ಅಂತ ಹೋಗ್ತಾ ಇದೆ. ಆ್ಯಂಡ್ ಅಷ್ಟರಲ್ಲಿ ಏನಾಗುತ್ತೆ ಅಂದರೆ, ಇವರ ಮೇಲೆ ಯಾರೋ ತುಂಬ ದಪ್ಪ ತೊಡೆಯ, ಅಂದರೆ ತುಂಬ ತೂಕವಿರ್ತಕ್ಕಂಥ ತೊಡೆಯ ವ್ಯಕ್ತಿ ಇವರ ಮೇಲೆ ಬಂದು ಕೂತಂಗೆ ಆಗುತ್ತದೆ. ಸೊ ಸ್ವಾಮೀಜಿ ಎದ್ದು ನೋಡ್ತಾರೆ. ನೋಡಿದರೆ ಅಕ್ಕಪಕ್ಕ ಯಾರೂ ಇಲ್ಲ. ಇವರು ಮತ್ತೆ ಹೀಗೆ ಮಲಗ್ತಾರೆ. ಮಲಗಿದ ಮೇಲೆ ಮತ್ತೆ ಅದೇ ಥರ ಭಾಸವಾಗುತ್ತದೆ, ಯಾರೋ ಇವರ ಮೈ ಮೇಲೆ ಕೂತ್ಕೊಂಡಿದ್ದಾರೆ, ದಪ್ಪ ತೊಡೆಯ ವ್ಯಕ್ತಿ, ಅಂದರೆ ತುಂಬ ತೂಕವಿರೋ ವ್ಯಕ್ತಿ ಕೂತ್ಕೊಂಡಿರೋ ಹಾಗೆ ಆಗುತ್ತದೆ. ಆಗ ಸ್ವಾಮೀಜಿ ಮಂತ್ರಗಳನ್ನು ಹೇಳಲು ಸ್ಟಾರ್ಟ್ ಮಾಡ್ತಾರೆ. ಎದ್ದು ನೋಡ್ತಾರೆ, ನೋಡಿದರೆ ಯಾರೂ ಇಲ್ಲ. ಇವರು ಮತ್ತೆ ಹೀಗೆ ಮಲಗ್ತಾರೆ. ಮಲಗಿದಾಗ ಇವಾಗ ಏನಂದರೆ ಯಾರೋ ಇವರ ಕೂದಲನ್ನು ಹಿಡಿದು ಎಳ್ದಂಗಾಗುತ್ತೆ, ಅಂದರೆ ಈ ಒಂದು ಜಡೆಗಳನ್ನು. ಸೊ ಸ್ವಾಮೀಜಿ ಮತ್ತೆ ಮಂತ್ರಗಳ ಪಠಣೆಯನ್ನು ಮಾಡ್ತಾ ಎದ್ದು ನಿಂದಿರ್ತಾರೆ. ನೋಡಿದರೆ ಏನೂ ಇಲ್ಲ, ಯಾರೂ ಇಲ್ಲ ಅಲ್ಲಿ. ಸೊ ಇವರು ಸ್ವಲ್ಪ ಪಕ್ಕದಲ್ಲಿ ದೂರ ಬಂದು ನಿಂದಿರ್ತಾರೆ, ಇದು ನಿಜವಾಗ್ಲೂನಾ ಅಂತ. ಯಾಕಂದರೆ ಇವರಿಗೆ ಇನ್ನೂ ನಿದ್ದೆ ಬಂದಿರೋದಿಲ್ಲ. ಸೊ ಇವ್ರಿಗೆ ಅನ್ಸುತ್ತದೆ ಇದು ನನ್ನ ಭ್ರಮೆ ಇರಬೇಕಂತ ಸೈಡ್ ಬಂದು ನಿಂತು ನೋಡಿದರೆ ಏನೂ ಇಲ್ಲ ಅಲ್ಲಿ. ಸೊ ಇವರು ಮತ್ತೆ ಹೋಗಿ ಒಂದು ಮೊಂಡು ಸ್ವಭಾವ ಮತ್ತು ಅತೀವ ಧೈರ್ಯದಿಂದ ಸೊ ಇವರು ಮತ್ತೆ ಹೋಗಿ ಮಲಗ್ತಾರೆ. ಮಲಗಿದಾಗ ಗಾಯ್ಸ್, ಈ ಸಾತಿ ಇವರ ಎದೆಯ ಮೇಲೆ ಒಬ್ಬ ಧೋ ಭಾರವಾದ ವ್ಯಕ್ತಿ ಬಂದು ಕೂತ್ಕೊಂಡು ಇವರ ಎದೆಯನ್ನ ಕತ್ತನ್ನ ಹಿಸುಕ್ತಿರ್ತಾನೆ. ಸೊ ಈ ಥರ ಫೀಲ್ ಆದಮೇಲೆ ಇವರು ಸೀದಾ ಗಾಯ್ಸ್ ಮಂತ್ರಗಳ ಉಚ್ಚಾರಣೆಯನ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ, ಈ ಒಂದು ಮಹಾಮೃತ್ಯುಂಜಯ ಮಂತ್ರಗಳನ್ನು. ಅಂದ ತಕ್ಷಣನೇ ಮತ್ತೆ ಅದು ಒಂದು ಗಾಯಬ್ ಅಲ್ಲಿಂದ ಆ ವ್ಯಕ್ತಿ, ಯಾರೂ ಇಲ್ಲ ಎದೆಯ ಮೇಲೆ. ಸೊ ಇದೇ ಥರ ಆದಮೇಲೆ ಅವ್ರಿಗೆ ತಿಳಿದು ಬರೋ ವಿಚಾರ ಏನಂದರೆ, ನಾವು ಮಂತ್ರಗಳ ವಿಚಾರಣೆ ಮತ್ತು ಅಂದರೆ ವಿಚಾರಣೆ ಇಲ್ಲ, ಉಚ್ಚಾರಣೆ ಮತ್ತು ಒಳ್ಳೆಯ ಪಾಸಿಟಿವಿಟಿಯಿಂದ ಇದ್ದರೆ ನಮ್ಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ ಅಂತ. ಬಟ್ ಗೈಸ್, ಇವರಿಗೆ ಒಂದು ವಿಶ್ರಾಂತಿಯಲ್ಲಿ ತೊಂದರೆ ಆಗ್ತಾ ಇರೋದ್ರಿಂದ ಇವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ಆಸನವನ್ನು ತಗೊಂಡು ಮತ್ತೆ ಬರ್ತಾರೆ. ಎಲ್ಲಿಗೆ? ಆಶ್ರಮದ ಕಡೆಗೆ, ಮೊದಲನೇ ಪ್ಲೇಸಿಗೆ ಬಂದಾಗ ಅಲ್ಲಿರ್ತಕ್ಕಂತಹ ವ್ಯಕ್ತಿ ಇವರಿಗೆ ನಗಾಡ್ಕೊಂಡು ಕಾಮಿಡಿ ಮಾಡ್ತಾರೆ. ಏನು ಮಹರ್ಷಿಗಳೇ, ಅಂದರೆ ಏನು ಮಹಾರಾಜರೇ ಬಂದ್ಬಿಟ್ರಲ್ಲ ನೀವು ಅಂತ ಅಂದಾಗ ಅವ್ರಂತಾರೆ, ಹ್ಞೂ ಅಲ್ಲಿ ದೆವ್ವ ಭೂತ ಇದೆ, ಪ್ರೇತಾತ್ಮಗಳಿದೆ, ಅದು ನನಗೆ ಅನುಭವವಾಯಿತು, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಂತಾರೆ, ನಾವು ನಿಮಗೆ ಮೊದಲೇ ಹೇಳಿದ್ವಲ್ಲ ಅಂತ. ಅಂದಾಗ ಮಹರ್ಷಿಗಳಂತಾರೆ, ಹೌದು, ಬಟ್ ನನಗೆ ಅನುಭವ ಆಗಿರಲಿಲ್ಲ, ಸೊ ನಾನು ಹೋಗಿ ಚೆಕ್ ಮಾಡಿದೆ, ಇವಾಗ ನನಗೆ ಅನುಭವವಾಗಿದೆ ಅಂತ ಇವರು ಹೇಳ್ತಾರೆ. ಆ್ಯಂಡ್ ಇವರು ಪವಿತ್ರ ಆತ್ಮಗಳು ಇರ್ತವೆ ಅಂತ ಹೇಳ್ತಾರೆ. ಅಂದರೆ ನೋಡಿ ಅವರ ಒಂದು ಶೈಲಿ ಹೇಗಿದೆ, ಯಾವುದಕ್ಕೂ ಅವರು ಕೆಟ್ಟು ಅಂತ ಹೇಳೋದಿಲ್ಲ, ಅಲ್ಲಿ ಪವಿತ್ರತೆಯ ಬಗ್ಗೆನೇ ಅವರು ಮಾತಾಡೋದು. ಸೊ ಹೀಗೆ ಇವರೊಂದಿಗೆ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ನ ಇವರು ಯೂಟ್ಯೂಬ್ನಲ್ಲಿ ಹಂಚ್ಕೊಂಡಿದ್ರು. ಅದನ್ನು ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ.
ಸೊ ಗಾಯ್ಸ್, ಇನ್ನು ಎರಡನೇ ಇನ್ಸಿಡೆಂಟ್ ಇದೆಯಲ್ಲ, ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಆಗಿದೆ. ಆ್ಯಂಡ್ ಈ ಇನ್ಸಿಡೆಂಟ್ ಆಗಿರೋದು yo swamiji. ಆ್ಯಂಡ್ ಈ yo swamiji ತಮ್ಮ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ನಲ್ಲಿ ಹಂಚ್ಕೊಂಡಿದ್ರು, ಅದನ್ನೇ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಏನಂದರೆ, ಒಂದು ದಿನ yo swamiji ತಮ್ಮ ಒಂದು ಸಾಧನೆಯ ಸಲುವಾಗಿ ಉತ್ತರ ಕಾಶಿಗೆ ಹೋಗಿರ್ತಾರೆ. ಆ್ಯಂಡ್ ಕೆಲವೊಬ್ರಿಗೆ ಅನಿಸ್ಬೋದು, ಈ ಉತ್ತರ ಕಾಶಿ ಎಲ್ಲಿಗೆ ಬರುತ್ತೆ ಅಂತ. ಉತ್ತರ ಕಾಶಿ ಗಾಯ್ಸ್ ಬೇಸಿಕ್ಲಿ ಇರೋದು ಹರಿದ್ವಾರ ರಿಷಿಕೇಶದ ಆಸ್ಪಾಸ್ನಲ್ಲಿ. ಸೊ ಅಲ್ಲಿ ಒಂದು ಮಹರ್ಷಿಗಳೆಲ್ಲ ತುಂಬ ವಾಸವಾಗಿರ್ತಾರೆ, ಅಲ್ಲಿ ಮೆಡಿಟೇಷನ್ ಧ್ಯಾನಗಳನ್ನೆಲ್ಲ ಮಾಡ್ತಾರೆ. ನೀವು ಒಮ್ಮೆ ಹೋಗಿ ಬನ್ನಿ ಗಾಯ್ಸ್, ನಿಮಗೆ ಅರ್ಥ ಆಗುತ್ತೆ ಅಲ್ಲಿನ ಒಂದು ಮಹಾತ್ಮೆ. ನಾವು ಹೋಗಿದ್ವಿ ಗಾಯ್ಸ್ ಒನ್ ಟೈಮ್ ಎರಡು ಸಾವಿರದ ಹದಿಮೂರರಲ್ಲಿ, ನಮಗೂ ಬಹಳ ಖುಷಿ ತಂದಿತ್ತು ಆ ಒಂದು ರೀಜನ್ನಲ್ಲೆಲ್ಲ ಸುತ್ತಾಡಿ. ಸೊ ಅದರ ಬಗ್ಗೆ ನಾನು ಲಾಸ್ಟ್ನಲ್ಲಿ ಹೇಳ್ತೀನಿ ನನ್ನ ಒಂದು ಅನುಭವ ಈ ಒಂದು ವಾರಾಣಸಿ ಮತ್ತು ಈ ಒಂದು ಏನಂತೀವಲ್ಲ ರಿಷಿಕೇಶ್ ಅಲ್ಲಿ ಎಲ್ಲ. ಸೊ ಈ yo swamiji ಆ ಒಂದು ಉತ್ತರ ಕಾಶಿಗೆ ಹೋಗಿ ಅಲ್ಲಿ ಒಂದು ಆಶ್ರಮದಲ್ಲಿ ನೆಲೆಸಿರ್ತಾರೆ ತಮ್ಮ ಒಂದು ಮೆಡಿಟೇಷನ್ ಸಾಧನೆಯ ಸಲುವಾಗಿ. ಆ್ಯಂಡ್ ಇವರು ಹೋದ ದಿನಾನೇ ನೈಟ್ ತಮ್ಮ ಒಂದು ಭೋಜನವನ್ನು ಮುಗಿಸ್ಕೊಂಡು ರಾತ್ರಿ ವಾಲ್ಕ್ ಅಂತ ಆ ಒಂದು ಆಶ್ರಮದ ಹಿಂದ್ಗಡೆನೆಯ ಈ ಒಂದು ನದಿಯ ದಡದಲ್ಲಿ ಸುತ್ತಾಡ್ತಿರ್ತಾರೆ, ಗಂಗಾ ನದಿಯ ದಡದಲ್ಲಿ ಸುತ್ತಾಡ್ತಿರ್ಬೇಕಾದ್ರೆ ಅಲ್ಲಿ ಒಬ್ಬ ಮಹರ್ಷಿಗಳು ತುಂಬಾ ಏಜೆಡ್ ಆಗಿರ್ತಾರೆ. ಆ್ಯಂಡ್ ಅವರ ಕೈಯಲ್ಲಿ ಒಂದು ಭಗವದ್ಗೀತೆಯ ಪ್ರತಿ ಇರುತ್ತದೆ. ಅದು ತುಂಬಾ ಹಳೆಯ ಸ್ಕ್ರಿಪ್ಚರ್ ಗಾಯ್ಸ್, ತುಂಬಾ ಹಳೆಯದಿರುತ್ತೆ ಅದು. ಸೊ ಅದನ್ನ ಹಿಡ್ಕೊಂಡು ಈ yo swamiji ಯ ಮುಂದೆ ಬರ್ತಾರೆ. ಬಂದು ಇವರಿಗೆ ಅವರು ವಿಶ್ ಮಾಡ್ತಾರೆ, ಹಾಯ್ ಸ್ವಾಮೀಜಿ ಅಂದ್ರೆ ಅವರ ಒಂದು ಸ್ಟೈಲ್ನಲ್ಲಿ ಹಾಯ್ ಅಂದ್ರೆ ಹಾಯ್ ಅಲ್ಲ, ಬೇರೆ ಥರ ಒಂದು ಪ್ರಣಾಮಗಳು ಈ ಥರದ ಒಂದು ಟೋನ್ನಲ್ಲಿ ಅವರು ಅವರಿಗೆ ಮಾತಾಡ್ತಾರೆ. ಮಾತಾಡಿ ಅಂತಾರೆ, ನೀವು yo swamiji ಅಲ್ವಾ, ನಿಮ್ಮ ಬಗ್ಗೆ ನನಗೆ ಬಹಳ ಗೊತ್ತು, ನೀವು ಯೂಟ್ಯೂಬ್ನಲ್ಲಿ ಈ ಭಗವದ್ಗೀತೆಯ ಶ್ಲೋಕಗಳನ್ನು ಹೇಳ್ತೀರಿ, ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀರಿ, ಇದು ತುಂಬ ಚೆನ್ನಾಗಿ ನಡೀತಾ ಇದೆ ಆ್ಯಂಡ್ ನಿಮ್ಮ ವಿವರಣೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೇಳಿದಾಗ ಈ ಒಂದು ಸ್ವಾಮೀಜಿಗೂ ತುಂಬ ಖುಷಿಯಾಗುತ್ತದೆ. ಯಾಕಂದರೆ ಯಾರೋ ಏಜೆಡ್ ಅಂದರೆ ಇವರಿಗಿಂತಲೂ ಹೆಚ್ಚಿಗೆ ಜ್ಞಾನವಿರುವ ವ್ಯಕ್ತಿ ಇವರಿಗೆ ಹೊಗಳ್ತಾ ಇದ್ದಾರೆ ಇಲ್ಲಿ. ಫಾರ್ ಎಕ್ಸಾಂಪಲ್, ಒಂದು ಟೀಚರ್ ಒಂದು ಸ್ಟೂಡೆಂಟ್ಗೆ ಹೊಗಳೋ ರೀತಿ, ಅಂದರೆ ಅಷ್ಟು ನಾಲೆಜಬಲ್ ಪರ್ಸನ್ ಕಾಣ್ತಿರ್ತಾರೆ ಆ ಒಂದು ಮಹರ್ಷಿಗಳು. ಸೊ ಇವರು ಇಬ್ರು ಇವಾಗ ನಿಂತಿರ್ತಾರೆ, ಇವರಿಗೇನು ತೋರಿಸ್ತಾ ಇಲ್ಲ, ಇವ್ರ ಜೊತೆ ಹೇಗೆ ಮಾತಾಡೋದು ಅಂತ. ಸೊ ಈ ಒಂದು yo swamiji ಕೈಯಲ್ಲಿ ಜಸ್ಟ್ ಒಂದು ಜಪಮಾಲೆ ಇದೆ, ಆಯಿತು ಇಷ್ಟೇ. ಸೊ ಒಂದು ಮೊಬೈಲ್ ಇರುತ್ತೆ. ಸೊ ಇಷ್ಟೇ ಇವರು ನಿಂತಿರ್ತಾರೆ. ಆ್ಯಂಡ್ ಆವಾಗ ಆ ಒಂದು ಮಹರ್ಷಿಗಳು ಇವರಿಗಂತಾರೆ, ಸ್ವಾಮೀಜಿ ನೀವು ಭಗವದ್ಗೀತೆಯ ಮೇಲೆ ತುಂಬ ಚೆನ್ನಾಗಿ ಮಾತಾಡ್ತೀರಿ, ಅದೇ ಥರ ಇವಾಗ ನನಗೆ ಒಂದಿಷ್ಟು ಕ್ವಶನ್ಸ್ಗಳು ಕೇಳುವಿದ್ದಾವೆ, ನಾವು ಇಬ್ಬರು ಚರ್ಚೆ ಮಾಡೋಣ ಬನ್ನಿ ಭಗವದ್ಗೀತೆಯ ಮೇಲೆ ಅಂತ ಇವರು ಅಲ್ಲೇ ನದಿಯ ದಡದಲ್ಲಿ ಒಂದು ಕಲ್ಲಿನ ಮೇಲೆ ಕೂತ್ಕೋತಾರೆ. ಈ ಥರ ಕಟ್ಟೆ ಟೈಪು ಕಲ್ಲು ಕಲ್ಲು ಟೈಪ್ ಮಾಡಿರ್ತಾರೆ ಅಲ್ಲಿ. ಸೊ ಇವರು ಅಲ್ಲಿ ಹೋಗಿ ಕೂತ್ಕೋತಾರೆ.
ಇಬ್ರು ಕೂತ್ಕೊಂಡು ಮಾತಾಡ್ತಾರೆ. ಮಾತಾಡಿ ಇವಾಗ ಭಗವದ್ಗೀತೆ ಶ್ಲೋಕ ಮೇಲೆ ಇವರು ಸ್ಟಾರ್ಟ್ ಮಾಡ್ತಾರೆ, ಹಾಗೆ ಹೀಗೆ. ಆ್ಯಂಡ್ ಇವರದ್ದು ಇಬ್ಬರದು ಚರ್ಚೆ ಮುಗಿತಾ ಮುಗಿತಾ ಗೈಸ್, ಅಂದರೆ ನಡೀತಾ ನಡೀತಾ ಗೈಸ್ ಎಲ್ಲಿಗೆ ಬಂದು ಮುಗಿಯುತ್ತೆ ಅಂದರೆ ಇದು ಏ ಕಂಪ್ಲೀಟೇ ಆಗೋದಿಲ್ಲ. ರಾತ್ರಿ ಸುಮಾರು ಒಂದೂವರೆ ಆಗುತ್ತದೆ. ಆ್ಯಂಡ್ ಇವರ ಮೊಬೈಲ್ನಲ್ಲಿ ಆ ಒಂದು ಗ್ರೀನ್ ಕಲರ್ ಲೈಟ್ ಬರ್ತಾ ಇರುತ್ತೆ ನೋಡಿ ಗೈಸ್. ಆ ಒಂದು ಗ್ರೀನ್ ಕಲರ್ ಲೈಟ್ ಬಂದಾಗ ಕೆಲವೊಮ್ಮೆ ಟೈಮ್ ಶೋ ಆಗುತ್ತೆ. ಹಾಗೆ ಇವರ yo swamiji ಅವರ ಮೊಬೈಲ್ನಲ್ಲಿ ಟೈಮ್ ಶೋ ಆದಾಗ ಟೈಮ್ ಆಗಿದ್ದು ಒಂದೂವರೆ. ಸೊ ಇವರು ಆ ಸ್ವಾಮೀಜಿಗಳ ಹತ್ರ ಅಪ್ಪಣೆಯನ್ನು ತಗೋತಾರೆ. ಯಾರಂದ್ರೆ ಈ ಒಂದು ಮಹರ್ಷಿಗಳ ಹತ್ರ ಅಪ್ಪಣೆಯನ್ನ ತಗೊಂಡು ಇವ್ರು ಅಂತಾರೆ, ಮಹರ್ಷಿಗಳೇ ನಾವು ನಾಳೆ ಈ ಒಂದು ಟಾಪಿಕ್ನ ಕಂಪ್ಲೀಟ್ ಮಾಡೋಣ, ಇವತ್ತಿಗೆ ನಾನು ಹೋಗಿ ವಿಶ್ರಾಂತಿ ತಗೋಬೇಕು, ಸಮಯ ಬಹಳ ಆಗಿದೆ, ನೀವು ವಿಶ್ರಾಂತಿಯನ್ನ ಪಡೆದುಕೊಳ್ಳಿ, ಫ್ರೆಶ್ ಆಗಿ ಮತ್ತೆ ಮಾತಾಡೋಣ ಬೆಳಗ್ಗೆ ಅಂತ ಹೇಳಿ ಇವರು ತಮ್ಮ ಒಂದು ರೂಮ್ಗೆ ಬಂದು ಮಲಗ್ತಾರೆ, ವಿಶ್ರಾಂತಿಯನ್ನ ತಗೋತಾರೆ. ಆ್ಯಂಡ್ ಬೆಳಗಿನ ಜಾವ ಮೂರುವರೆಗೆ ಎದ್ದು ಇವರು ಮೆಡಿಟೇಷನ್, ಧ್ಯಾನಗಳನ್ನ, ಪೂಜೆ ಮತ್ತು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಸರಿ ಸುಮಾರು ಏಳುವರೆಗೆ ಆ ಒಂದು ಆಶ್ರಮದ ವ್ಯವಸ್ಥಾಪಕರ ಹತ್ರ ಹೋಗ್ತಾರೆ. ಯಾರು? ಈ ಒಂದು yo swamiji. ಸೊ ಅಲ್ಲಿ ಹೋಗಿ ಆ ಒಂದು ವ್ಯವಸ್ಥಾಪಕರಿಗೆ yo swamiji ಅಂತಾರೆ, ಹೀಗೆ ಹೀಗೆ ನಿಮ್ಮ ಆಶ್ರಮದಲ್ಲಿ ಒಬ್ಬ ಮಹರ್ಷಿಗಳಿದಾರಲ್ಲ, ಅವರು ಇಲ್ಲಿ ಒಂದು ಇರ್ತಿರ್ತಾರಲ್ಲ, ಅವರು ನನಗೆ ನೈಟ್ ಈ ಥರ ಒಂದು ಟಾಪಿಕ್ ಮೇಲೆ ಮಾತಾಡ್ತಾ ಇದ್ವಿ ನಾವು, ಭಗವದ್ಗೀತೆಯ ಟಾಪಿಕ್ ಮೇಲೆ. ಸೊ ನಮ್ಮದು ಟಾಪಿಕ್ ಅರ್ಧ ಆಗಿದೆ, ನಾನು ಇವಾಗ ಅವರಿಗೆ ಭೇಟಿ ಮಾಡಬೇಕು ಅಂತ ಅಂತಾರೆ. ಅಂದಾಗ ಆ ಒಂದು ವ್ಯವಸ್ಥಾಪಕರಂತಾರೆ, ನಿಮ್ಮನ್ನ ಬಿಟ್ಟು ಈ ಒಂದು ಆಶ್ರಮದಲ್ಲಿ ಈ ಸದ್ಯಕ್ಕಂತೂ ಯಾರೂ ಇಲ್ಲ ಅಂದಾಗ ಈ ಸ್ವಾಮೀಜಿಯವರು ಅಂದರೆ yo ಸ್ವಾಮೀಜಿಯವರು ಆ ಒಂದು ವ್ಯವಸ್ಥಾಪಕರಿಗೆ ಆ ಒಂದು ಮಹರ್ಷಿಗಳ ಮುಖ ಪರಿಚಯವನ್ನು ಹೇಳ್ತಾರೆ. ಆ ಒಂದು ಮಹರ್ಷಿಗಳು ಈ ಥರ ಇದ್ರು, ಅವ್ರದ್ದು ಕೂದಲ ಈ ಟೈಪ್ ಇತ್ತು, ಅವ್ರದ್ದು ಡ್ರೆಸ್ಸಿಂಗ್ ಸ್ಟೈಲ್ ಎಲ್ಲ ಹೇಳ್ತಾರೆ ಗೈಸ್. ಹೇಳಿದಾಗ ಆ ಒಂದು ವ್ಯವಸ್ಥಾಪಕರಂತಾರೆ, ಓ ನೀವು ಆ ಒಂದು ಮಹರ್ಷಿಗಳ ಬಗ್ಗೆ ಹೇಳ್ತಾ ಇದ್ದೀರಾ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ ಅಂತ ಇವರು ಅವರ ಒಂದು ಕೊಠಡಿ ಹತ್ರ ಕರ್ಕೊಂಡು ಹೋಗ್ತಾರೆ, ಏನು ಮಹರ್ಷಿಗಳು ವಾಸವಾಗಿದ್ದಾರಲ್ಲ ಅಲ್ಲಿಗೆ. ಇವಾಗ ಇಬ್ರು ವ್ಯವಸ್ಥಾಪಕರು ಮತ್ತು ಯೋ ಸ್ವಾಮೀಜಿಗಳು ಆ ಒಂದು ಮಹರ್ಷಿಗಳ ರೂಮ್ ಹತ್ರ ಬರ್ತಾರೆ. ಬಂದು ಡೋರ್ ಲಾಕ್ ಓಪನ್ ಮಾಡಿ ನೋಡಿದ್ರೆ ಗೈಸ್, ಆ ಒಂದು ಭಗವದ್ಗೀತೆಯ ಪ್ರತಿ ಏನ್ ನಿನ್ನೆ ಮಹರ್ಷಿಗಳ ಕೈಯಲ್ಲಿತ್ತಲ್ಲ ಅದು ಅಲ್ಲೇ ಒಂದು ಟೇಬಲ್ ಮೇಲೆ ಇರುತ್ತದೆ ಆ ರೂಮ್ನಲ್ಲಿ. ಯೋ ಸ್ವಾಮೀಜಿಗಳು ಅದನ್ನು ನೋಡ್ತಾರೆ, ವಾವ್ ಇದು ಎಷ್ಟು ಚೆಂದಾಗಿದೆ ಅಂತ ಅಂತಾರೆ ಮನಸ್ಸಿನಲ್ಲಿನೇ. ಸೊ ಇವ್ರಿಗೆ ಖುಷಿ ಆಗುತ್ತೆ ಆ ಒಂದು ಹಳೆಯ ಪ್ರತಿಯನ್ನ ನೋಡಿ, ಯಾಕಂದ್ರೆ ಅದು ತುಂಬಾ ಹಳೆಯದಾಗಿರುತ್ತೆ ಅಂತೆ. ಅಂದ್ರೆ ಈ ಒಂದು ಟೈಪಿಂಗ್ ಇದು ಇತ್ತಲ್ಲ, ಕಂಪ್ಯೂಟರ್ ಎಲ್ಲ ಇರ್ಲಿಲ್ಲ ನೋಡಿ, ಕೈಯಲ್ಲೇ ಟೈಪ್ ಮಾಡ್ತಾ ಇದ್ರು ಅದನ್ನ, ಆ ಒಂದು ಟೈಮ್ದಾಗಿರುತ್ತೆ ಅಂತೆ ಅದು. ಸೊ ಹೀಗೆ ಇವಾಗ ಇವರು ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಈ ಸ್ವಾಮೀಜಿಗಳು ಕೇಳ್ತಾರೆ, ಇವಾಗ ಎಲ್ಲಿ ಈ ಮಹರ್ಷಿಗಳು, ಅವ್ರದ್ದೇನಾದ್ರೂ ಚಿತ್ರ ಇದೆಯಾ ಅಂತ ಅಂದಾಗ ಆವಾಗ ಆ ಒಂದು ವ್ಯವಸ್ಥಾಪಕರು ಆ ಒಂದು ಚಿತ್ರವನ್ನು ತೋರಿಸಿ ಅಂತಾರೆ, ಈ ಮಹರ್ಷಿಗಳು ಇಲ್ಲಿಂದ ಬಿಟ್ಟು ಹೋಗಿ ಬಹಳನೇ ವರ್ಷ ಆಯಿತು ಅಂತ ಹೇಳ್ತಾರೆ. ಹೇಳಿದಾಗ ಇವರಿಗೆ ಆಶ್ಚರ್ಯ, ನಿನ್ನೆ ರಾತ್ರಿನೇ ಇವರು ಒಂದು ಮಾತಾಡಿದ್ರು ಆ್ಯಂಡ್ ನನ್ನ ಒಂದು ವಿಡಿಯೋಗಳನ್ನು ನೋಡಿದ್ದೀನಿ ಅಂತ ಹೇಳಿದರು ಯೂಟ್ಯೂಬ್ನಲ್ಲಿ, ಇವ್ರು ನೋಡಿದರೆ ಬಹಳ ವರ್ಷ ಆಯಿತು ಅಂತಾರೆ, ಇದು ಹೇಗೆ ಸಾಧ್ಯ ಅಂತ ಇವರಲ್ಲೇ ಗೊಂದಲಮಯ ಮತ್ತು ಕ್ವಶನ್ಸ್ಗಳು ಇರ್ತವೆ. ಸೊ ಹಾಗಾಗಿ ಈ yo swamiji ಆ ವ್ಯವಸ್ಥಾಪಕರಿಗೆ ಅಂತಾರೆ, ಒಂದೂವರೆ ತಿಂಗಳ ಹಿಂದೆ ಇಲ್ಲಿ ಯಾವುದಾದ್ರೂ ಒಂದು ಸತ್ಸಂಗ ನಡೆದಿತ್ತಾ ಅಂತ ಅಂದಾಗ ಆ ಒಂದು ಏನಿರ್ತಾರಲ್ಲ, ಏನಂತೀವಲ್ಲ ಇದು ನಾವು ವ್ಯವಸ್ಥಾಪಕರು, ಅವರು ಸಹ ಈ ಒಂದು ಯೋ ಸ್ವಾಮೀಜಿನ ತುಂಬಾನೇ ಪರಿಚಿತರಾಗಿರ್ತಾರೆ. ಅಂದ್ರೆ ಇವ್ರು ಯೂಟ್ಯೂಬ್ ಚಾನೆಲ್ನ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ತಾರೆ, ಇವ್ರು ಎಷ್ಟು ಫೇಮಸ್ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಆ ಒಂದು ವ್ಯವಸ್ಥಾಪಕರಂತಾರೆ, ಒಂದೂವರೆ ತಿಂಗಳ ಹಿಂದೆ ಒಂದು ಯಂಗ್ ಸ್ವಾಮೀಜಿಗಳ ಗ್ರೂಪ್ ಇಲ್ಲಿ ಬಂದು ನೆಲೆಸಿತ್ತು. ಅವರು ಭೋಜನವನ್ನು ಆದ ತಕ್ಷಣ, ಅಂದ್ರೆ ರಾತ್ರಿಯ ಊಟದ ನಂತರ ಅವರು ನಿಮ್ಮ ಒಂದು ವಿಡಿಯೋಗಳನ್ನ, ಅಂದ್ರೆ ಈ ಒಂದು ಭಗವದ್ಗೀತೆ ವಿಡಿಯೋಗಳನ್ನ ಹಚ್ಕೊಂಡು ಕೂತ್ಕೋತಾ ಇದ್ರು ಅಂತ ಅಂತಾರೆ. ಅಂದಾಗ ಈ ಒಂದು ಸ್ವಾಮೀಜಿ ಕೇಳ್ತಾರೆ, ಹೌದಾ, ಹಾಗಾದ್ರೆ ಈ ಒಂದು ಮಹರ್ಷಿಗಳು ಇಲ್ಲಿ ಇರಬಹುದಲ್ಲ ಅವತ್ತಿನ ರಾತ್ರಿ ಆ ದಿನಗಳಲ್ಲಿ ಕೂತ್ಕೊಂಡು ಇವರು ಕೇಳ್ತಿರ್ಬೇಕಲ್ಲ ಅಂತ ಅಂದಾಗ ಆ ಒಂದು ವ್ಯವಸ್ಥಾಪಕರಂತಾರೆ, ಇವರು ತೀರಿ ಹೋಗಿ ಅಂದ್ರೆ ಸ್ವರ್ಗಸ್ಥರಾಗಿ ದೇಹವನ್ನು ತ್ಯಾಗ ಮಾಡಿ ಸುಮಾರು ವರ್ಷಗಳೇ ಆಗಿದೆ, ನೀವು ಹಿಂದಿನ ತಿಂಗಳದ್ದು ಹೇಳ್ತಾ ಇದ್ದೀರಿ ಅಂತ ಅಂದಾಗ ಸ್ವಾಮೀಜಿಗೆ ಶಾಕ್. yo swamiji ಒಂಥರ ದಂಗ ಆಗ್ಬಿಡ್ತಾರೆ, ಏನಿದು, ಹಾಗಾದರೆ ನಿನ್ನೆ ನನ್ನ ಜೊತೆ ಮಾತಾಡಿದ್ದು ಯಾರು, ಚರ್ಚೆ ನಡೆಸಿದ್ದು ಯಾರು ಅಂದ್ರೆ ಇಲ್ಲಿ ಒಂದು ಪವಿತ್ರ ಆತ್ಮ ಬಂದಿತ್ತ ನನ್ನನ್ನು ಮಾತನಾಡೋಕೆ, ನನ್ನ ಯೂಟ್ಯೂಬ್ ಚಾನಲನ್ನು ಈ ಪವಿತ್ರ ಆತ್ಮಗಳು ನೋಡ್ತಾವ ಅಂತ ಅಂತಾರೆ. ಅಂದರೆ ಇಲ್ಲಿ ಇವ್ರು ಹೇಳಲು ಹೊರಟಿರೋದೇನೆಂದರೆ, ಪವಿತ್ರ ಆತ್ಮಗಳು ಅಥವಾ ಏನು ಆತ್ಮಗಳಿರ್ತಾವಲ್ಲ ಇವು ಸೋಷಿಯಲ್ ಮೀಡಿಯಾ ಜೊತೆ ಕನೆಕ್ಷನ್ ಆಗಿರ್ತವಂತೆ. ಸೊ ಇಂಥ ಒಂದು ಎಕ್ಸ್ಪೀರಿಯನ್ಸ್ನ ಇವರು ಹಂಚಿಕೊಂಡಿದ್ರು. ಆ್ಯಂಡ್ ಗೈಸ್, ನಿಮಗೆ ಹೇಳ್ತೀನಿ ನಾನು, ಈ ಒಂದು ಕಾಶಿ ಆ್ಯಂಡ್ ಈ ಒಂದು ಹರಿದ್ವಾರ ಏನಿದೆಯಲ್ಲ ಅಲ್ಲಿ ಹೋಗಿ ಬಂದವರಿಗೆ ಗೊತ್ತಿರುತ್ತೆ ಅಲ್ಲಿಯ ಒಂದು ಫೀಲಿಂಗ್ಸ್ ಹೇಗಿರುತ್ತೆ, ವೈಬ್ಸ್ ಹೇಗಿರುತ್ತೆ, ಔರಾ ಹೇಗಿದೆ ಅಲ್ಲಿದು ಅಂತ. ನಾವು ಎರಡು ಸಾವಿರದ ಹದಿಮೂರರಲ್ಲಿ ಕಾಶಿಗೆ ಹೋಗಿದ್ವಿ. ಆ್ಯಂಡ್ ನಾನು ಮೊದಲಿಗೆಲ್ಲ ಈ ಒಂದು ಯಾರಾದರೂ ಸತ್ತರೆ ಅಥವಾ ಏನಾದರೂ ಆಕ್ಸಿಡೆಂಟ್ ಆದರೆ ನಾನು ತುಂಬ ಭಯ ಪಡ್ತಾ ಇದ್ದೆ, ಇವ್ರು ಸತ್ತ ಮೇಲೆ ಹೇಗೆ ಏನು, ಇವ್ರದ್ದು ಉಸಿರಾಟ ನಿಂತು ಬಿಡುತ್ತಲ್ಲ, ಇವ್ರಿಗೆ ಎಷ್ಟು ತ್ರಾಸ ಆಗ್ತಿರ್ಬೇಕು, ತೊಂದರೆ ಆಗ್ತಾ ಇರಬೇಕು ಇವರಿಗೆ ಸತ್ತ ಮೇಲೆ ಅಂತ ನಾನೆಲ್ಲ ಥಿಂಕ್ ಮಾಡ್ತಾ ಇದ್ದೆ. ಆ್ಯಂಡ್ ಈ ಒಂದು ತೀರ್ಕೊಂಡ ನಂತರ ಮನೆಯವರು ಆಕ್ರಂದನ ಮಾಡ್ತಾರೆ ನೋಡಿ ಗೈಸ್, ವಿಚಿತ್ರ ಆಕ್ರಂದನ, ಅದು ನನಗೆ ಒಂಥರ ಅನ್ನಿಸ್ತಾ ಇತ್ತು, ಜೀವವನ್ನು ಹಿಂಡ್ತಾ ಇತ್ತು.
ಸೊ ಯಾವಾಗ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಕಾಶಿಗೆ ಹೋಗಿದ್ನಲ್ಲ, ಅಲ್ಲಿ ನಾನು ನೋಡ್ತೇನೆ ಈ ಒಂದು ಹರಿಶ್ಚಂದ್ರ ಘಾಟ್, ಮಣಿಕರ್ಣಿಕಾ ಘಾಟ್, ಘಾಟ್ಗಳು ತುಂಬ ಇದ್ದಾವೆ. ಸೊ ಆವಾಗ ಅಲ್ಲಿ ನಾನು ನೋಡ್ತೀನಿ ಏನಂದರೆ ಗಾಯ್ಸ್, ಟನ್ಗಟ್ಟಲೆ ಕಟ್ಟಿಗೆಗಳು ಬಿದ್ದಿದ್ದಾವೆ, ಹಾಗೆ ಹೆಣಗಳು ಒಂದರ ಹಿಂದೆ ಒಂದರ ಹಿಂದೆ ಬರ್ತಾ ಇದ್ದಾವೆ. ಇತ್ತ ಕಡೆ ಶ್ರೀಮಂತನ ಹೆಣ ಮಲಗಿರುತ್ತೆ, ಇತ್ತ ಕಡೆ ಬಡವನ ಹೆಣ, ಅಂದರೆ ಒಟ್ಟಿಗೆ ಎರಡು ಹೆಣಗಳು ಸುಡ್ತಾ ಇದ್ದಾರೆ. ಆ್ಯಂಡ್ ಆ ಏನು ಈ ಹೆಣಗಳ ಸುಡಲು ಬಂದಿರತಕ್ಕಂಥ ಫ್ಯಾಮಿಲಿಯವರಿದ್ದಾರಲ್ಲ, ಅವರಲ್ಲಿ ಒಂಥರ ಜೋಶ್, ಉಲ್ಲಾಸ, ಉತ್ಸಾಹ ಇದೆ. ಅವರು ಸಂಭ್ರಮ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಏನಂದ್ರೆ ಕಾಶಿಯಲ್ಲಿ ಏನಾದರೂ ಈ ಒಂದು ಹೆಣಗಳನ್ನ ಸುಟ್ರೆ ಮೋಕ್ಷ ಸಿಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಅಲ್ಲಿಗೆ ಜನಗಳು ಸಾಯಲು ಬರ್ತಾರಂತೆ ಈ ಒಂದು ಕಾಶಿಗೆ. ಅಲ್ಲಿ ಕೆಲವೊಂದು ಆಶ್ರಮಗಳು ಸಹ ಇದ್ದಾವೆ, ಈ ಒಂದು ಮುಕ್ತಿ ಆಶ್ರಮಗಳಂತ ಇದ್ದಾವೆ. ಯಾರು ಏಜೆಡ್ ಪರ್ಸನ್ ಆಗಿರ್ತಾರೋ ಆ ಒಂದು ಅಂದರೆ ಇವಾಗ ಸಾವಿನ ಸನಿಹದಲ್ಲಿ ಇರ್ತಾರೋ ಅವರು ಆ ಒಂದು ಆಶ್ರಮಗಳಲ್ಲಿ ಬರ್ತಾರಂತೆ. ಅದ್ರದ್ದು ಎಂಟ್ರಿ ಫೀ ಹತ್ತು ರೂಪಾಯಿ ಏನೋ ಇತ್ತು ಗಾಯ್ಸ್ ಆ ಟೈಮ್ನಲ್ಲಿ. ಇವಾಗ ಅದು ನೂರು ರೂಪಾಯಿ ಅದು ಆಗಿರ್ಬೋದು, ಅಂದರೆ ಒನ್ ಡೇದು. ಸೊ ಅಲ್ಲಿ ಇರ್ತಾರಂತೆ ಅವರು ಬಂದು. ಆ್ಯಂಡ್ ಕೆಲವೊಂದು ಫ್ರೀ ಸಹ ಇದ್ದಾವೆ, ಅಂದರೆ ಈ ಸಾಯೋ ಟೈಮ್ನಲ್ಲಿ ಅಂದರೆ ಇಲ್ಲಿ ಮುಕ್ತಿ ಸಿಗುತ್ತದೆ ಅನ್ನೋ ಒಂದು ನಂಬಿಕೆ ಗಾಯ್ಸ್. ಸೊ ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಜನವನ್ನು ಸೊ ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಜನ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ರು. ಇದನ್ನು ನಾನು ಕಣ್ಣಾರೆ ಕಂಡಿದ್ದೀನಿ. ನನಗೆ ಒಂಥರ ಆಶ್ಚರ್ಯ. ನಾವು ನಾರ್ಮಲಿ ನಮ್ಮ ಊರಲ್ಲಿ ಇರ್ತಕ್ಕಂಥ ಸ್ಮಶಾನಗಳಲ್ಲಿ ಚಿಕ್ಕಂದಿನಿಂದಾನು ಹೋಗಿದ್ದೇವೆ, ಎಲ್ಲ ಸ್ಮಶಾನಗಳಿಗೂ ಹೋಗಿದ್ದೇವೆ ನಾವು ಚಿಕ್ಕಂದಿನಲ್ಲಿನೇ ಇದ್ದಾಗ, ಥರ್ಡ್ ಟು ಇಲ್ಲಿಯವರೆಗೆ. ಈ ಒಂದು ಮಾಮಿಡನ್ ಇರ್ಬೋದು, ಕ್ರಿಶ್ಚಿಯನ್, ಹಿಂದೂ ಎಲ್ಲ ರೀತಿಯದನ್ನು ನಾವು ನೋಡಿದ್ದೇವೆ. ಹಾಸ್ಪಿಟಲ್ ಸಹ ನೋಡಿದ್ದೇವೆ, ಹೇಗೆ ಮಾರ್ಚರಿಯಲ್ಲಿ ಹೆಣಗಳು ಹೋಗ್ತಾ ಇರ್ತಾವೆ ಅಂತ. ಸೊ ಅಲ್ಲಿ ಎಲ್ಲ ಕಡೆ ಒಂದು ದುಃಖ ಇರುತ್ತೆ, ಬಟ್ ಕಾಶಿಯಲ್ಲಿ ಹಾಗಲ್ಲ. ಅಲ್ಲಿ ಒಂದು ಪವಿತ್ರತೆಯ ಭಾವನೆ, ಮುಕ್ತಿಯ ಸೂಚಕ ಏನೇನೋ ಇದೆ ಗಾಯ್ಸ್. ಅಲ್ಲಿ ಒಮ್ಮೆ ಹೋಗಿ ಬನ್ನಿ, ನಿಮಗೆ ಸಾವು ನೋವುಗಳ ಬಗ್ಗೆ ಅರ್ಥ ಆಗುತ್ತೆ, ಜೀವನ ಎಷ್ಟಂತ ನಿಮಗೆ ಗೊತ್ತಾಗುತ್ತೆ ಗಾಯ್ಸ್. ಸೊ ನಾನು ಇದನ್ನು ಹೇಳ್ತೀನಿ. ಆ್ಯಂಡ್ ಹೋಗಿ ಬಂದವರಿಗೆ ಆಲ್ಮೋಸ್ಟ್ ಅಲ್ಲಿದು ಗೊತ್ತೇ ಇರುತ್ತೆ ಹೇಗೆ ಅಂತ ಅಲ್ಲಿ ಒಂದು ಸಿಚುವೇಶನ್ ಎಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ ನೆಕ್ಸ್ಟ್ ಏನಂದರೆ ನಾವು ಬೇರೆ ವಿಡಿಯೋಗಳನ್ನು ಮಾಡಲು ಹೋಗ್ತಾ ಇದ್ದೀನಿ, ಅಂದರೆ ಹಾರರ್ ಥಿಂಗ್ಸ್ಗಳನ್ನು, ಇದಕ್ಕಿಂತಲೂ ಡೇಂಜರಸ್ ಥಿಂಗ್ಗಳನ್ನು. ಇದು ನನ್ನ ಒಂದು ಸೀರೀಸ್ ಅಂತಾನೆ ತಿಳ್ಕೊಬೋದು. ಅಂದರೆ ಈ ಒಂದು ಅನ್ಎಜುಕೇಟೆಡ್ ಪೀಪಲ್ ಮತ್ತು ಬಡವರಿಗಷ್ಟೇ ಘೋಸ್ಟ್ಗಳು ಕಾಣಿಸ್ತವೆ ಅಂತ ಜನ ಹೇಳ್ತಿದ್ರಲ್ಲ, ಬುದ್ಧಿಜೀವಿಗಳು. ಸೊ ಹಾಗಾಗಿ ನಾನು ಸರ್ಚ್ ಮಾಡ್ತಾ ಹೋದಾಗ ಈ ವಿಡಿಯೋಗಳಿಗೂ ನನಗೆ ಸಿಕ್ಕಿದವೆ. ಅಂದರೆ ಈ ಒಂದು ಶ್ರೀಮಂತರು ಆ್ಯಂಡ್ ಬೇರೆಯವರಿಗೆ ನಾಲೆಜ್ ಹಂಚೋ ಜನರಿಗೂ ಈ ಒಂದು ಘೋಸ್ಟ್ಗಳು ಕಂಡಿದ್ದಾವೆ, ಎಕ್ಸ್ಪೀರಿಯನ್ಸ್ಗಳೆಲ್ಲ ಆಗಿದ್ದಾವೆ ಅಂತ. ಸೊ ಹಾಗಾಗಿ ಇದರ ಒಂದು ಸರ್ಚ್ನಲ್ಲಿ ನಾನು ಹೀಗೆ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ಚಾನಲ್ ಸಹ ಹೀಗೆ ಬೆಳೆಯುತ್ತಾ ಹೋಗುತ್ತೆ. ಯಾರೆಲ್ಲ ನಮಗೆ ಫಾಲೋ ಮಾಡಿದ್ದೀರಿ, ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಮುಂದೆ ದೊಡ್ಡದಾಗಿ ಬೆಳೆಯೋಣ. ಏನಾದರೂ ಒಂದು ಎಕ್ಸ್ಟ್ರಾಡಿನರಿ, ಎಕ್ಸ್ಟ್ರಾಡಿನರಿ ಅಲ್ಲ ಸಾರಿ ಗೈಸ್, ಏನೋ ಅಂತೀವಿ ಅದಕ್ಕೆ, ಅಂದರೆ ಏನಾದರೂ ಒಂದು ಸೂಪರ್ ನ್ಯಾಚುರಲ್ ಥಿಂಗ್ನ ನಾವು ಮಾಡೋಣ ಅಂತ ಹೇಳ್ತೀನಿ ಗೈಸ್.
Thank you guys.